ನಮ್ಮ ಜನಪ್ರಿಯ ಮುಖಂಡರು, ಕರ್ನಾಟಕ ರಾಜ್ಯದ ಅಲ್ಪಸಂಖ್ಯಾತರ ಸಮುದಾಯದ ಒಂದು ದೊಡ್ಡ ಮುಖಂಡರಾಗಿ ರಾಜ್ಯದಲ್ಲಿ ಮತ್ತು ರಾಷ್ಟ್ರದಲ್ಲೇ ಒಂದು ಹೆಸರುವಾಸಿ ಪಡೆದಿರುವಂತ ನಮ್ಮೆಲ್ಲರ ಅಚ್ಚುಮೆಚ್ಚಿನ ಜನಾಬ್ B.Z. ZAMEER AAHMMED KHAN ಸಾಹೇಬ್ರವರ ಜನ್ಮದಿನ ಇವತ್ತು. ಇವತ್ತು ನಮ್ಮ ಸಮುದಾಯದಲ್ಲಿ ವಿಶೇಷವಾಗಿ ಅಲ್ಪಸಂಖ್ಯಾತರಲ್ಲಿ ಒಂದು ಹಬ್ಬದ ವಾತಾವರಣ ಇದೆ. ಸುಮಾರು ಸಾವಿರಾರು ಜನ ನಿನ್ನೆಯಿಂದ ಬಂದು ಸಾಹೇಬರಿಗೆ ಒಂದು ವಿಶೇಷನ್ನ ಕೋರ್ತಾ ಇದ್ದಾರೆ, ಶುಭಾಶಯಗಳನ್ನ ಹೇಳ್ಕೊಂಡು ಬರ್ತಾ ಇದ್ದಾರೆ. ಅದೇ ರೀತಿ ನಾವು ಕೂಡ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯಿಂದ ನೆಲಮಂಗಲ, ದೇವನಹಳ್ಳಿ, ದೊಡ್ಡಬಳ್ಳಾಪುರ, ಹೊಸಕೋಟೆ ಆ ಕಡೆಯಿಂದ ಸಾವಿರಾರು ಜನ ಕಾರ್ಯಕರ್ತರು, ಮುಖಂಡರುಗಳು ಬಂದು ಸಾಹೇಬ್ರನ್ನ ಶುಭವನ್ನು ಕೋರ್ತಾ ಇದ್ದಾರೆ. ಸಾಹೇಬರು ಇದೇ ತರ ರಾಜ್ಯದಲ್ಲಿ ಮುಂದಿನ ದಿನಗಳಲ್ಲಿ ರಾಷ್ಟ್ರ ಮಟ್ಟದಲ್ಲಿ ಅವರು ಬೆಳೀಲಿ, ಅವರು ಒಂದು ದೊಡ್ಡ ಮಟ್ಟದಲ್ಲಿ ಒಂದು ಅಧಿಕಾರ ಸಿಗ್ಲಿ, ಅವ್ರಿಗೆ ದೇವರು ಆಯಸ್ಸು, ಆರೋಗ್ಯ, ಸಂತೋಷ, ನೆಮ್ಮದಿಯನ್ನು ಕೊಡ್ಲಿ ಅಂತ ಹೇಳ್ಬಿಟ್ಟು ಆ ಅಲ್ಲಾಹನಲ್ಲಿ ಪ್ರಾರ್ಥನೆ ಮಾಡ್ಕೊಂತ ಇದ್ದೀವಿ.
B.Z. ZAMEER AAHMMED KHAN ಸಾಹೇಬ್ರು ವಸತಿ ಸಚಿವರಾದ್ಮೇಲೆ ಯಾವುದೇ ಒಂದು ಜಾತಿ, ಮತ, ಭೇದ ಭಾವ ಇಲ್ದಿರ, ಒಂದು ಧರ್ಮ ಇಲ್ದಿರ ಬಡವರಿಗೋಸ್ಕರ ಬಹಳಷ್ಟು ಮನೆಗಳು ಕೊಟ್ಟಿದ್ದಾರೆ. ಮುಂದೆ 40,000 ಮನೆಗಳು ರೆಡಿ ಆಗಿದೆ. ಎಲ್ಲ ಹಂಚಿಕೆ ಮಾಡೋದಕ್ಕೆ ರೆಡಿ ಆಗಿದೆ. ಇವರು ಬಂದ್ಮೇಲೆ ಬಹಳಷ್ಟು ಒಳ್ಳೇದಾಗಿದೆ. ಅದ್ರ ಬಗ್ಗೆ ಏನಾದ್ರು ಇಷ್ಟಪಡ್ತೀರಾ ಸರ್?
ಸರ್, ಇಂದು ಕರ್ನಾಟಕ ರಾಜ್ಯದಲ್ಲಿ ಪ್ರಥಮ ಬಾರಿಗೆ ಇಷ್ಟೊಂದು ಬಡವರಿಗೆ ಮನೆಗಳು ಹಂಚ್ತಾ ಇರೋದು ನೋಡಿದ್ರೆ ತುಂಬಾ ಖುಷಿ ಆಗ್ತದೆ. ಬರೇ ಅಲ್ಪಸಂಖ್ಯಾತರ ಸಮುದಾಯ ಅಲ್ಲ, ಎಲ್ಲಾ ಸಮುದಾಯಗಳು ಕೂಡ B.Z. ZAMEER Khan ಅಂತ ಅವರ ಮುಖಂಡರು ಬೇಕು ಅಂತ, ನಾಯಕರು ಬೇಕು ಅಂತ, ಮಂತ್ರಿಗಳು ಬೇಕು ಅಂತ ಹೇಳ್ಬಿಟ್ಟು ಬಯಸ್ತಾ ಇದ್ದಾರೆ. ಸುಮಾರು ಜನ, ಲಕ್ಷಾಂತರ ಜನ ಬಡವರಿಗೆ ಒಂದು ಆಸೆ ಹುಟ್ಟಿದೆ, ನಮ್ದು ಒಂದು ಸ್ವಂತ ಮನೆ ಆಗ್ತದೆ ಅಂತ ಹೇಳ್ಬಿಟ್ಟು. ವಿಶೇಷವಾಗಿ ಅಲ್ಪಸಂಖ್ಯಾತರಿಗೆ 15% ಏನ್ ರಿಸರ್ವೇಶನ್ ಕೊಡಿಸಿದ್ದಾರೆ ಮನೆಗಳಲ್ಲಿ, ಅದು ಕೂಡ ತುಂಬಾ ಒಂದು ಸಂತೋಷ ತರುವಂತ ವಿಚಾರ. ಅದು ಕೂಡ ರಾಜ್ಯದ ಜನ ಕೂಡ ಅದನ್ನ ಸ್ವಾಗತ ಮಾಡಿದ್ದಾರೆ. ಇದೊಂದು ಒಂದು ಒಳ್ಳೆ ಬೆಳವಣಿಗೆ ಅಂತ ಹೇಳ್ಬಿಟ್ಟು ಹೇಳ್ತಾ ಇದ್ದೀನಿ.
ಸರ್, ಮುಸ್ಲಿಂ ಸಮುದಾಯದಲ್ಲಿ ಒಳ್ಳೆ ಎಜುಕೇಟೆಡ್ ಇದ್ದಾರೆ. ಮುಸ್ಲಿಂ ತರ ಯಾರು ಅವಿದ್ಯಾವಂತರು ಏನ್ ಜಾಸ್ತಿ ಇಲ್ಲ, ಎಲ್ಲ ವಿದ್ಯಾವಂತರು ಇದ್ದಾರೆ ಸರ್. IAS, IPS, KAS ಮತ್ತೆ ಒಳ್ಳೊಳ್ಳೆ IT BT ಕೆಲಸಗಳು ಹೋಗ್ತಾ ಇದ್ದಾರೆ. ಬಟ್ ರಾಜಕೀಯ ಕ್ಷೇತ್ರದಲ್ಲಿ ಯಾರು ಸರಿಯಾಗಿ ಬರ್ತಾ ಇಲ್ಲ. ನಿಮ್ಮಲ್ಲಿ ಬಹಳ ಆಸಕ್ತಿ ಕಡಿಮೆ ಇದೆ. ಒಂದು ಆಸಕ್ತಿ ಬರೋ ತರ ಏನಾದ್ರು ಮೂಡಿಸ್ಬೋದಾ ಸರ್? ಒಂದು ನಿಮ್ಮ ಮುಸ್ಲಿಂ ಸಮುದಾಯ ರಾಜಕೀಯಕ್ಕೆ ಬರೋ ತರ?
ನಿಜ ನಿಜ, ನೀವು ಹೇಳ್ತಾ ಇರೋದು ಕರೆಕ್ಟ್. ಈಗ ಇದು ನಮ್ಗೆ ಈಗ ಜಮೀರ್ ಖಾನ್ ಅಂತ ಅವರು ಈ ಮುಖಂಡರಿದಾರಲ್ಲ, ಅವರು ನಮ್ಮ ಯುವಕರಿಗೆ ಒಂದು ಮಾದರಿ ಇದ್ದಾರೆ, ಐಡಿಯಲ್. ಅವ್ರು ನೋಡಿ ಸುಮಾರು ಜನ ಯುವಕರು ಕೂಡ ರಾಜಕೀಯದಲ್ಲಿ ಬರ್ತಾ ಇದ್ದಾರೆ. ಈಗೇನು ಮೊದ್ಲಂಗೆ ಹಿಂದೆ ಇಲ್ಲ. ರಾಜಕೀಯದಲ್ಲಿ ಎಲ್ಲ ಕಾರ್ಪೊರೇಷನ್, ಮುನ್ಸಿಪಾಲಿಟಿಗಳಲ್ಲಿ, ಗ್ರಾಮ ಪಂಚಾಯತಿಗಳಲ್ಲಿ ತುಂಬಾ ಉತ್ಸಾಹದಿಂದ ಬರ್ತಾ ಇದ್ದಾರೆ. ಇನ್ನು ನಮ್ಮ ಈ ಮುಖಂಡರುಗಳು ಇವ್ರಿಗೆ ಒಂದು ಪ್ರೋತ್ಸಾಹ, ಒಂದು ಶಕ್ತಿಯನ್ನು ಮುಂದಿನ ದಿನಗಳಲ್ಲಿ ತುಂಬಬೇಕು ಅಂತ ಹೇಳ್ಬಿಟ್ಟು ಅವ್ರಿಗೂ ಕೂಡ ನಾನು ಮನವಿ ಮಾಡ್ಕೊಳ್ತೇನೆ.
ಸರ್, ನಿಮ್ಮ ಹೆಸರು ಹೇಳಿ.
ನನ್ನ ಹೆಸರು ಗೌಸ್ ಖಾನ್ ಮುಬಾರಕ್ ಅಂತ ಹೇಳ್ಬಿಟ್ಟು, ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ಮೈನಾರಿಟಿ ಪ್ರೆಸಿಡೆಂಟ್ ಆಗಿದ್ದೀನಿ ಮತ್ತು ವಿಜಯಪುರ ಪುರಸಭೆಯ ಮಾಜಿ ಸದಸ್ಯರು ಕೂಡ ಆಗಿದ್ದೀನಿ.